ಕರ್ನಾಟಕದಲ್ಲಿ ಯಾವುದೇ ನೇಮಕಾತಿ ಇಲ್ದಿರಾ ನೋಡಿ, ಇದು ನಾನು ಇವತ್ತು ಬಂದಿರೋದು ಯಾವುದೋ ಹೊಸ ಬಿಲ್ಡಿಂಗ್ ಅಲ್ಲ ಇದು. ಇದರಲ್ಲಿ ನೂರ ಐವತ್ತು ಸೀಟಿಂದ ಇನ್ನೂರು ಸೀಟ್ ತನಕ ಲೈಬ್ರರಿ ಇತ್ತು. ಆದರೆ ಇವತ್ತು ನೋಡಿ ಪೂರ್ತಿ ಖಾಲಿ ಇದೆ. ಅಂದರೆ ಇದಕ್ಕೆಲ್ಲ ಕಾರಣ ಸರ್ಕಾರ. ಸರ್ಕಾರ ಒಂದು ವರ್ಷದಿಂದ ಯಾವುದೇ ನೇಮಕಾತಿ ಆಗ್ದಿರಾ ನೋಡಿ ಇಷ್ಟೆಲ್ಲ ಖಾಲಿ. ಇದೊಂದೇ ಅಂತಲ್ಲ, ಸುಮಾರು ಚಂದ್ರ ಲೇಔಟು, ವಿಜಯನಗರ ಮತ್ತೆ ಆರ್ ಪಿ ಸಿ ಲೇಔಟಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಲೈಬ್ರರಿ ಕ್ಲೋಸ್ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಲೈಬ್ರರಿ ನಡೆಸ್ತಾ ಇದಾರಲ್ಲ ಅವರು ರೆಂಟ್ ಕಟ್ಟಕ್ ಆಗ್ತಾ ಇಲ್ಲ. ನೋಡಿ ಇದೆಲ್ಲ ಖಾಲಿಯಾಗಿದೆ ಅಂತಂದ್ರೆ ನಾನು ಯಾವುದೋ ಹೊಸ ಬಿಲ್ಡಿಂಗ್ ತೋರಿಸ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ. ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದು ಲಕ್ಷ ನೇಮಕಾತಿ ಪ್ರಾರಂಭ ಆಗ್ಲೇಬೇಕು. ಇದನ್ನ ನಾವು ಖಂಡಿಸಿ, ನೀವು ನೇಮಕಾತಿ ಮಾಡ್ತಾ ಇಲ್ಲ ಅಂತ ಖಂಡಿಸಿ ನಾವು ಆಗಸ್ಟ್ ಹನ್ನೊಂದನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದೀವಿ. ಪ್ರತಿಯೊಂದು ಸ್ಟೂಡೆಂಟ್ಸು ಮತ್ತೆ ಲೈಬ್ರರಿ ಇರ್ಬೋದು ಮತ್ತೆ ಕೋಚಿಂಗ್ ಸಂಸ್ಥೆಗಳು ಇರ್ಬೋದು, ಪ್ರತಿಯೊಬ್ಬರು ಎಲ್ಲರೂ ಭಾಗವಹಿಸಿ ಈ ಒಂದು ಪ್ರತಿಭಟನೆನ ಯಶಸ್ವಿಗೊಳಿಸಬೇಕು. ನೋಡಿ ಇವತ್ತಿನ ಪರಿಸ್ಥಿತಿ ಇದೊಂದೇ ಎಲ್ಲ, ಲೈಬ್ರರೀಸ್ ಎಲ್ಲ ಖಾಲಿಯಾಗಿರೋದಲ್ಲ, ಎಷ್ಟೋ ಇನ್ಸ್ಟಿಟ್ಯೂಷನ್ ಇವತ್ತು ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ. ಮತ್ತೆ ಎಷ್ಟೋ ವಿದ್ಯಾರ್ಥಿಗಳು ಧಾರವಾಡದಲ್ಲಿ, ಬಿಜಾಪುರದಲ್ಲಿ ನೂರಕ್ಕೆ ಎಂಬತ್ತು ಜನ ಸ್ಟೂಡೆಂಟ್ಸು ಮನೆಗೆ ಹೋಗಿದ್ದಾರೆ ಇವತ್ತು. ಯಾಕೆ ಅಂತಂದ್ರೆ ಮನೇಲಿ ಅಪ್ಪ ಅಮ್ಮ ಐದು ಸಾವಿರ ಐದು ಸಾವಿರ ತನ್ನ ಮಗ ಮಗಳಿಗೆ ದುಡ್ಡು ಹಾಕಕ್ಕಾಗ್ದಿರಾ ಇವತ್ತು ಎಲ್ಲರೂ ಮನೆಗೆ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಯಾಕೆ ಅಂತಂದ್ರೆ ನೇಮಕಾತಿ ಆಗ್ತಾ ಇಲ್ಲ, ವಯೋಮಿತಿ ಹೆಚ್ಚುತ್ತಾ ಇದೆ. ಮತ್ತೆ ಇವತ್ತು ಸೋಷಿಯಲ್ ಇರ್ಬೋದು, ಎಕನಾಮಿಕಲಿ ಇರ್ಬೋದು, ಎಲ್ಲದರಲ್ಲೂ ಯಾರು ಸಫರ್ ಆಗ್ತಾ ಇದ್ದಾರೆ ಅಂತಂದ್ರೆ ವಿದ್ಯಾರ್ಥಿಗಳು ಸಫರ್ ಆಗ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅರ್ಥ ಮಾಡ್ಕೊಬೇಕು. ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ರಾಹುಲ್ ಗಾಂಧೀಜಿ ಆಗಿರ್ಬೋದು, ನೀವು ನಾಲ್ಕು ಐದನೇ ತಾರೀಕು ಇಲ್ಲಿ ಬಂದು ಚುನಾವಣಾ ಆಯೋಗದ ವಿರುದ್ಧ ನೀವು ಪ್ರತಿಭಟನೆ ಮಾಡೋ ಬದಲು ಇಲ್ಲಿ ನೇಮಕಾತಿ ಮಾಡಿ ಅಂತ ಹೇಳಿ ಪ್ರತಿಭಟನೆ ಮಾಡಿ, ನಾವು ಅಕ್ಸೆಪ್ಟ್ ಮಾಡ್ತೀವಿ. ಯಾಕೆ ಅಂತಂದ್ರೆ ನೋಡಿ ಇಲ್ಲಿ ಎಲ್ಲ ಖಾಲಿ ಖಾಲಿ, ವಿದ್ಯಾರ್ಥಿಗಳೆಲ್ಲ ಇವತ್ತು ದಿನ ಓದೋದಕ್ಕೆ ಬಂದು ಇಲ್ಲಿ ಎಷ್ಟು ರೆವಿನ್ಯೂ ಹಾಳಾಗ್ತಾ ಇದೆ ಅಂತಂದ್ರೆ, ಚಂದ್ರ ಲೇಔಟ್ ಒಂದು ಎರಡು ರೋಡಲ್ಲಿ ಸುಮಾರು ಎಂಬತ್ತು ಕೋಟಿ ರೆವಿನ್ಯೂ ಕಲೆಕ್ಟ್ ಆಗ್ತಾ ಇದೆ. ಅದು ಎಲ್ಲಿ ಹೋಗ್ತಾ ಇದೆ? ಇವತ್ತಿನ ದಿನ ನೇಮಕಾತಿ ಆಗ್ತಾ ಇಲ್ಲ ಅಂತಂದ್ರೆ ರೆವಿನ್ಯೂ ಕಡಿಮೆ ಆಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳೇ ನಂಬ್ಕೊಂಡಿರೋಂಥ ಕೋಚಿಂಗ್ ಸಂಸ್ಥೆಗಳಿರ್ಬೋದು, ಲೈಬ್ರರಿ ಇರ್ಬೋದು, ಎಲ್ಲರೂ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇದು ವಾಸ್ತವ ಸತ್ಯ. ಇದು ಇದೊಂದೇ ಬಿಲ್ಡಿಂಗ್ ಅಲ್ಲ, ನಾನು ಇದೇ ತರ ಸುಮಾರು ಹದಿನೈದರಿಂದ ಇಪ್ಪತ್ತು ಬಿಲ್ಡಿಂಗ್ ನಾನು ನಿಮ್ಗೆ ತೋರಿಸ್ತೀನಿ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿ ಸರ್. ಯಾಕೆಂದ್ರೆ ಇಷ್ಟೊಂದೆಲ್ಲ ಕಷ್ಟ ಯಾರಿಗೂ ಕೊಡಬೇಡಿ. ನೇಮಕಾತಿ ಇಲ್ಲ ಅಂತಂದ್ರೆ ಎಷ್ಟೋ ಬಿಲ್ಡಿಂಗ್ಸ್ ಖಾಲಿ ಆಗ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಅಲ್ಟಿಮೇಟ್ ತೊಂದರೆ ಆಗ್ತಾ ಇದೆ. ಮತ್ತೆ ಅವ್ರ ಅಪ್ಪ ಅಮ್ಮಂಗೆ ಹೊರೆ ಆಗ್ತಾ ಇದೆ ಇವತ್ತು. ಅವ್ರ ಅಪ್ಪ ಅಮ್ಮ ಏನೋ ಕಷ್ಟ ಕನ್ಸ್ ಕಟ್ಟಿರ್ತಾರೆ, ನನ್ನ ಮಗಂಗೆ ತಿಂಗಳ ತಿಂಗಳ ದುಡ್ಡು ಕಟ್ಟಿ ಏನೋ ಒಂದು ಆಗ್ತಾನೆ ಅಂತ ಹೇಳಿ ಸರ್ಕಾರಿ ನೌಕರಿ ಕೆಲಸ ಮಾಡ್ತಾನೆ ಅಂತ ಅನ್ಕೊಂಡು ವಯೋಮಿತಿ ಹೋಗ್ತಾ ಇದೆ, ಈ ಕಡೆ ದುಡ್ಡು ಖರ್ಚಾಗ್ತಾ ಇದೆ, ಯಾವುದೇ ರೀತಿ ನೇಮಕಾತಿ ಆಗ್ತಾ ಇಲ್ಲ. Because ನೀವು ನೇಮಕಾತಿ ಮಾಡಿದ್ರೇನೆ ಎಲ್ಲನೂ ಸರಿ ಹೋಗೋದು. ದಯವಿಟ್ಟು ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ಕೊಂತೀನಿ ಸರ್, ಕೈ ಮುಗಿದು ಕೇಳ್ಕೊಂತೀನಿ, ಈ ಕೂಡಲೇ ನೀವು ನೇಮಕಾತಿ ಪ್ರಾರಂಭ ಮಾಡಿ. ಎಷ್ಟೆಲ್ಲ ಕಷ್ಟ ಆಗ್ತಾ ಇದೆ ಅಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅನ್ಕೊಂತೀನಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ನೀವು ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿ. ನೀವು ಅರ್ಥ ಇಲ್ಲ, ನೀವು ರಿಸರ್ವೇಶನ್ ಇಶ್ಯೂ ಸಾಲ್ವ್ ಮಾಡಿ ಐವತ್ತರಿಂದ ಐವತ್ತಾರು ಪರ್ಸೆಂಟು. ಇವತ್ತು ಕೆ ಎಸ್ ನೀವು ಏನು ಹೈಕೋರ್ಟಲ್ಲಿ ಬಂತು, ಮಾನ್ಯ ಕ್ಯಾಟ್ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಒಂದು ತೀರ್ಪು ಕೊಟ್ಟಿತ್ತು, ಕೆ ಎಸ್ ನೋಟಿಫಿಕೇಶನ್ ಕ್ವಾಶ್ ಮಾಡಿ ಅಂತೇಳಿ. ಆದ್ರೆ ಇವತ್ತು ಏನ್ ಮಾಡಿದ್ರಿ? ಕ್ಯಾಟ್ ಮತ್ತೆ ಏನಕ್ಕಿದೆ? ಅಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಯಾಕೆ ಮಾಡಿದ್ರ ಕ್ಯಾಟ್ಗೆ? ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅದೊಂದು ವರ್ಡಿಕ್ಟ್ ಕೊಟ್ಟಿದ್ ಕೊಟ್ಟಿದೆ ಅಂತಂದ್ರೆ ಅದನ್ನು ಫಾಲೋ ಮಾಡಿ. ಅದನ್ನ ರಿವ್ಯೂ ತಗೊಂಡು ಹೈಕೋರ್ಟ್ಗೆ ಹೋಗ್ತೀರಾ, ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತೀರಾ, ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಳಕಂದ್ರೆ ಕ್ಯಾಟ್ ಏನಕ್ಕೆ? ಮುಚ್ಬಿಡಿ ಸರ್. ನೀವು ಸರ್ಕಾರದ ವಿರುದ್ಧ ವಿರುದ್ಧ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಒಂದು ಆರ್ಡರ್ ಪಾಸ್ ಮಾಡಿದೆ ಅಂತಂದ್ರೆ ನೀವು ಅದನ್ನ ಅದನ್ನ ಫಾಲೋ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ಮತ್ತೆ ಇನ್ನೇನಕ್ಕೆ ಕ್ಯಾಟು? ಅಷ್ಟೆಲ್ಲ ಇನ್ನೂ ಇನ್ವೆಸ್ಟ್ಮೆಂಟು, ರಿಸೋರ್ಸ್ ಏನಕ್ಕೆ? ದಯವಿಟ್ಟು ನೀವು ಸರ್ಕಾರ ಮಾಡ್ತಾ ಇರೋದು ದಯ ವಿದ್ಯಾರ್ಥಿಗಳ ಪರವಾಗಿ ಮಾಡಿ. ನೀವೇ ಹೇಳಿದ್ದು ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್, ಕನ್ನಡ ಮಕ್ಕಳಿಗೆ, ಅದು ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿಸ್ತೀನಿ, ಕ್ಯಾಟಲ್ಲಿ ಏನ್ ತೀರ್ಪು ಬರುತ್ತೋ ಅದನ್ನೇ ನಾವು ಫಾಲೋ ಮಾಡ್ತೀವಿ ಅಂತ ಹೇಳಿದ್ರಿ. ಇವತ್ತೇನ್ ಫಾಲೋ ಮಾಡ್ತಾ ಇದ್ದೀರಾ? ಇದು ದಯವಿಟ್ಟು ಇದು ನಾವು ಯಾ- ಇದನ್ನ ನಾವು ಖಂಡಿಸೇ ಖಂಡಿಸ್ತೀವಿ. ಇದನ್ನೆಲ್ಲ ಖಂಡಿಸಿ ನಾವು ಆಗಸ್ಟ್ ಹನ್ನೊಂದನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದೀವಿ, ಬೃಹತ್ ಪ್ರತಿಭಟನೆ. ಎಲ್ಲ ವಿದ್ಯಾರ್ಥಿಗಳು, ಈ ಒಂದು ಕೋಚಿಂಗ್ ಸಂಸ್ಥೆಗಳು ಮಾಲೀಕರಿರ್ಬೋದು ಎಲ್ರೂ, ಮತ್ತೆ ಲೈಬ್ರರಿ ಓನರ್ಸ್ ಎಲ್ಲ ಈ ಒಂದು ಪ್ರತಿಭಟನೆಗೆ ಭಾಗವಹಿಸ್ಬೇಕಂತ ನಾನು ಕೇಳ್ಕೊಂತೀನಿ. Thank you, ನಮಸ್ಕಾರ.